ಮಾಡಿದೆ. ರೈತನ ಹಾಳಾಗಿರ್ತಕ್ಕಂಥದ್ದು ಸುಮಾರು ಮೇಯಿಂದ ಇಲ್ಲಿವರೆಗೂ ಮಳೆ ಬಂದು ಎಲ್ಲೋ ಮಧ್ಯದಲ್ಲಿ ಮಳೆ ಬಂದಾಗಿರ್ತಕ್ಕಂಥದ್ದು ಇದ್ರೆ ರೈತ ಸಂಪೂರ್ಣವಾಗಿ ಬಿತ್ತನೆ ಮಾಡಿದ್ದ. ಇವತ್ತು ತೊಂಬತ್ತು ಎಂಬತ್ತು ತೊಂಬತ್ತು ಪರ್ಸೆಂಟ್ ಏನದ ರೈತನ ಬೆಳೆ ಹಾಳಾಗಿದೆ. ಅದು ಉದ್ದಿರ್ಬೋದು, ಹೆಸರಿರ್ಬೋದು, ಸೂರ್ಯಪಾನ ಸೂರ್ಯಪಾನ ಇರ್ಬೋದು, ಸೋಯಾಬೀನ್ ಇರ್ಬೋದು, ಕಬ್ಬಂತರು ಕಂಪ್ಲೀಟ್ ಅಡ್ಡ ಬೀಳ್ತಕ್ಕಂಥದ್ದು. ರೈತ ಕಂಪ್ಲೀಟ್ ಇವತ್ತು ಹೈರಾಣ ಅದನ. ಯಾಕಪ್ಪ ಅಂದ್ರೆ ನಿನ್ನೆ ನಿನ್ನೆ ಒಂದ್ ಎರಡ್ ಮೂರು ದಿವಸಗಳ ಆಚೆ ಒಂದು ದಸರಾ ಹಬ್ಬ ಹೋಯ್ತು. ಗ್ರಾಮೀಣ ಪ್ರದೇಶದಲ್ಲಿ ರೈತರ ಕಷ್ಟ ಏನದ ಅಂದ್ರೆ ಹೆಣ್ಮಕ್ಳಿಗೆ ಮಕ್ಕಳಿಗೆ ಬಟ್ಟೆ ತೊಗೊಂಬಲ್ಲಂತ ಪರಿಸ್ಥಿತಿ ಆಯ್ತು. ಅದೇ ರೀತಿಯಾಗಿ ದೀಪಾವಳಿ ಇದೆ, ನಾಳೆಗೆ ದೀಪಾವಳಿ ಮಾಡ್ತಕ್ಕಂಥದ್ದು ಇಲ್ಲ, ರೈತನ ಬಲ್ಲಿ ಒಂದು ದುಡ್ಡಿಲ್ಲ, ಯಾರಿಗಾರೆ ಕಡಾಕಟ್ಟ ಕೇಳಬೇಕಾದ್ರೆ ಅವ್ರ ಬಲ್ಲಿ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಸರ್ಕಾರ ರೈತನ ಪರ ಬರ್ಬೇಕು ಅಥವಾ ಇಲ್ಲ? ಇವ ಇಂಥ ಸುಳ್ಳು ಸರ್ಕಾರದ ಇವತ್ತು ಉಸ್ತುವಾರಿ ಮಂತ್ರಿ ಇದಾರೆ, ಉಸ್ತುವಾರಿ ಮಂತ್ರಿ ನೋಡ್ಬೇಕು ಇಲ್ಲಿ ಪರಿಸ್ಥಿತಿ ಏನದ ಅಂತೇಳಿ. ಅಲ್ಲ, ಶಾಸಕರಿದ್ದಾರೆ, ಎಷ್ಟು ಮಂದಿ ಶಾಸಕರು ಇಲ್ಲಿ? ಇಲ್ಲಿ ಶಾಸಕರಿಗೆ ಸ್ವಲ್ಪ ಬೇಕು, ಅವರು ರೈತರಿದ್ದಾರೆ. ನೇರವಾಗಿ M L A M P ಆಗಿಲ್ಲ, ಮಂತ್ರಿಗಳಾಗಿಲ್ಲ. ನಾನು ಇವತ್ತಿನ ದಿವಸ ಬಹಳ ಕಡ್ಡಾಯವಾಗಿ ಕೇಳ್ತಾ ಇದ್ದೇನೆ, ಸನ್ಮಾನ್ಯ ಬಿ ಆರ್ ಪಾಟೀಲ್ ರೇ, ಎಂ ವಾಯ್ ಪಾಟೀಲ್ ರೇ, ನೀವು ಹಿರಿಯ ಶಾಸಕರು, ಬಹಳ ದಿನಗಳ ಕಾಲ ಸಮಾಜ ಸಮಾಜ ಅಂದವರು, ಎಲ್ಲಿ ಹೋಗಿದೆ ನಿಮ್ ಸಮಾಜ? ಎಲ್ಲಿದ್ದಾರೆ ರೈತರು? ಬಿ ಆರ್ ಪಾಟೀಲ್ ಇನ್ನೊಂದು ಮಾತು ಹೇಳ್ತೀನಿ, ನೀವು ಶಾಲ್ ಹಾಕೊಂಡು ಸಾಕಷ್ಟು ಸಾರಿ ನಮ್ ಸರಿ ಹೋರಾಟ ಮಾಡಿದ್ರಿ. ನಾವು ಹತ್ತು ದಿನಗಳ ಕಾಲ ಸತತವಾಗಿ ಏನದ ಜಗತ್ ವೃತ್ತದಲ್ಲಿ ನಾವು ರಾತ್ರಿ ಹಗಲು ನಾವೇನದ ಸತ್ಯಾಗ್ರಹ ಮಾಡಿದೆವು. ಆ ಸತ್ಯಾಗ್ರಹ ಸ್ಥಳಕ್ಕೆ ಒಂದ್ ಐದ್ ನಿಮಿಷಕ್ಕೆ ನಿಮ್ಗೆ ಬರಕ್ ಆಗ್ಲಿಲ್ಲ. ಆ ನೀವು ನೀವು ರೈತ ವಿರೋಧಿ ಇದ್ದೀರ ಅಂತಕ್ಕಂಥದ್ದು ಹೇಳ್ಬೋದು. ಸರ್ಕಾರ ಕಂಪ್ಲೀಟ್ ರೈತ ವಿರೋಧಿ ಇದೆ. ಆ ರೈತ ಇವತ್ತಿನ ದಿವಸ ಒಂದ್ ವೇಳೆ ಈ ಇದು ಆಂದೋಲನ ಇಲ್ಲಿಗೆ ಮುಗಿದು ಅಂತ ತಿಳ್ಕೊಬೇಡ್ರಿ ಸರ್ಕಾರದವರು. ಅವತ್ತಿನ ದಿವಸ ರಾಜ್ಯದ ಮುಖ್ಯಮಂತ್ರಿ ಬಂದ್ರು, ಮುಖ್ಯಮಂತ್ರಿ ಬಂದಾಗ ಸ್ವಲ್ಪ ಮಾತಾಡಕ್ ಅವಕಾಶ ಕೊಡ್ಲಿಲ್ಲ. ಆ ಸುಮಾರು ಹದಿನೈದು ಎರಡ್ ಸಾವಿರ ಜನ ರೈತರನ್ನ ಹಿಡ್ಕೊಂಡು ಜೈಲಿಗೆ ಹಾಕಿದ್ರು. ಇದು ಸರಿನಾ? ಗುಂಡಾಗಿರಿ ಸರ್ಕಾರ. ರಾಜಾರೋಷವಾಗಿ ರಾಜ್ಯದ ಮುಖ್ಯಮಂತ್ರಿಗಳು ದೊಡ್ಡ ದೊಡ್ಡ ಹೂವಿನ ಹಾರ ಹಾಕೊಂಡು ಸನ್ಮಾನ ಮಾಡ್ಕೊಂಡು ಹೋಗ್ತೀರಿ, ಕಷ್ಟದಲ್ಲಿರ್ತಕ್ಕಂಥ ರೈತರು ಬಿಟ್ಕೊಂಡು ಸನ್ಮಾನ ಮಾಡ್ತೀರಿ. ಸನ್ಮಾನ ಮಾಡ್ಕೋಕ್ ನಾಚಿಕೆರೆ ಬರ್ಬೇಕು ನಿಮ್ಗೆ.
ಮುಖ್ಯಮಂತ್ರಿಗಳು ಮೇಲಿಂದನೇ ಸಮೀಕ್ಷೆ ಮಾಡ್ಕೊಂಡು ಹೋದ್ರು, ವೈಮಾನಿಕ ಸಮೀಕ್ಷೆ.
ಅಲ್ರಿ, ನಾವು ದಿನನಿತ್ಯ ಹೊಲಕ್ಕೆ ಹೋಗ್ತೇವೆ, ನಮಗ್ ಗೊತ್ತಾಗಲ್ಗ್ಯದ. ಅದು ಅರ್ಧ ಫೀಟ್ ವೈಮಾನಿಕ ಹೆಲಿಕಾಪ್ಟರ್ ಮೇಲೆ ವೈಮಾನಿಕ ಸಮೀಕ್ಷೆ ಆಗ್ತದ. ಎಂತ ಸುಳ್ಳ್ರಿ ಇಲ್ಲಿ ಅಧಿಕಾರಿಗಳನ್ನ ಸುಳ್ಳವ, ಸಮೀಕ್ಷೆನೆ ಮಾಡಕ್ ಬರಲ್ದು. ಈಗ ಏನದ ಮೊನ್ನೆ ಬೈರೇಗೌಡರು ಒಂದು ಸ್ಟೇಟ್ಮೆಂಟ್ ಮಾಡ್ತಾರ, ಏನ್ ಮಾಡ್ತಾರಂದ್ರ, ಇಲ್ಲ ಇನ್ನು ಮುಂದಿನ ನಿರ್ಣಯ ಯಾವಾಗ ತೋತೇವೆ ಅಂದ್ರೆ ಇನ್ನೊಂದು ಎರಡನೇ ಬಾರಿ ಏನಾದ್ರು ಸಮೀಕ್ಷೆ ಮಾಡ್ತೇವೆ ಅಂತೇಳಿ. ಎರಡನೇ ಮೂರನೇ ಅನ್ಕೋ ಎಲ್ಲಿಗೆ ಹೋಗ್ತೀರಿ? ಆರಾರು ತಿಂಗಳ ಮೂರ್ ಮೂರ್ ತಿಂಗಳು ಹೋಗ್ತೀರಿ. ಅವ್ನು ಕೊಟ್ಟಿದ್ ಹೇಳಿದ್ರು ನೀವು, ಉಸ್ತುವಾರಿ ಮಂತ್ರಿಗಳು ಹೇಳಿದ್ರು, ಮಾರ್ಚದಲ್ಲಿ ಹೋರಾಟ ಮಾಡಿರ್ತಕ್ಕಂಥ ಆರ್ನೂರ ಅರವತ್ತೇಳು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದೆವು. ಯಾರು ಬಿಡುಗಡೆ ಮಾಡಿದ್ರು? ಯಾರು ರೊಕ್ಕವು? ನಾವೆಲ್ಲ ಎಲ್ಲಾ ರೈತರು ಸೇರಿ ಕಟ್ಟಿದ ರೊಕ್ಕ ಅದದು. ಆ ರೊಕ್ಕ ನಮಗ್ ಕುಡಿಕೆ ನೀವೇನದ ನಾವು ಕೊಟ್ಟಿದೇವು ಅಂತ ಹೇಳ್ತೀರಿ. ಪರಿಹಾರ ಕೊಡ್ರಿ. ಈಗ ಕಷ್ಟದಲ್ಲಿ ಇರ್ತಕ್ಕಂಥ ರೈತರಿಗೆ ಪರಿಹಾರ ಕೊಡ್ರಿ. ಎಲ್ಲಿ ಹೋಗಿರಿ ನೀವು? ಇಲ್ಲಿ ಯಾರು ಮಂತ್ರಿಗಳಿಲ್ಲ, ಈಗ ಶಾಸಕರಿಲ್ಲ.
ಎನ್ ಡಿ ಆರ್ ಎಫ್ ಮುಖಾಂತರ ಇವಾಗ ನೀಡಿದಾರಲ್ಲ, ಅದೊಂದ್ ಸರಿ ಹೋಗಲ್ಲ ಅಂತ.
ನಾವು ನೋಡ್ರಿ ಎನ್ ಡಿ ಆರ್ ಎಫ್ ಪ್ರಶ್ನೆದಾಗೆ ಅದರಂಗೆ ಇದ್ರಾಗ ಕೊಡ್ರಿ. ನೀವು ಸುಳ್ಳು ಹೇಳ್ಬೇಡ್ರಿ. ನೀವು ಅಸ್ಲಿ ರೈತರು ಕರ್ಸ್ಕೊಂಡು ಒಂದ್ ಹತ್ತು ನಿಮಿಷ ಮಾತಾಡೋಕೆ ನಿಮ್ಗೆ ಸೌಜನ್ಯ ಇಲ್ಲ. ಎರಡ್ ಸಾರಿ ಮೂರ್ ಸಾರಿ ಮುಖ್ಯಮಂತ್ರಿಗಳು ಬಂದ್ರು, ಉಸ್ತುವಾರಿ ಮಂತ್ರಿಗಳು ಹೇಳ್ಬೇಕು ರೈತರು ಕಷ್ಟದಲ್ಲಿದ್ದಾರೆ, ನಾವ್ ಕರ್ಸೋರಿಗೆ ಮಾತಾಡ್ರಿ. ಹಾ ಅಂದ್ರೆ ರೈತ ವಿರೋಧಿ ವಿಚಾರಗಳು ನಿಂಬಲ್ಲಿ ಅಂತಾರ ನಾವು ಬದುಕೋಕ್ ಸಾಧ್ಯ ಏನು? ರೈತ ಎಂತ ಕಷ್ಟದಲ್ಲಿ ಅದನ್ನ ನೋಡಿರಿ. ಇವತ್ ನೀವು ಪತ್ರಕರ್ತರು ನಾವ್ ಹೇಳ್ತೇವೆ, ಪತ್ರಕರ್ತರು ನಾವು ಧನ್ಯವಾದ ಹೇಳ್ಬೇಕು, ಮೀಡಿಯಾದವ್ರಿಗೆ ಧನ್ಯವಾದ ಹೇಳ್ಬೇಕು.
ಈ ನಿಮ್.
ಯಾಕೆ ಧನ್ಯವಾದ ಹೇಳ್ಬೇಕು ಹೇಳ್ರಿ. ನೀವು ಪ್ರತಿಯೊಂದು inch inch pin to pin ಏನದ ಸರ್ಕಾರಕ್ಕೆ ತೋರಿಸ್ತೀರಿ ನೀವು. ನಾವು ಮನವಿ ಕೊಟ್ಟು, ನಾವು ರೈತ ಸಂಘದವರು, ನಾವೆಲ್ಲ ವಿವಿಧ ಸಂಘಟನೆದವ್ರು, ನಾವು ಮನವಿ ಕೊಟ್ಟಿರ್ಬೋದು. ಅದು ನೀವು ಪಿನ್ ಟು ಪಿನ್ ಅವ್ರಿಗೆ ಇನ್ಫಾರ್ಮೇಶನ್ ಮಾಡ್ರಿ, ಅಷ್ಟು ಅರ್ಥ ಬೇಡ.
ಸರ್, ಫೈನಲ್ ಏನಾಗ್ಬೇಕು ಹೇಳ್ರಿ.
ಆ ನಮಗೇನು ಬರ ಹಸಿ ಬರಗಾಲ ಘೋಷಣೆ ಆಗ್ಬೇಕು, ಎಕ್ಕರ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ಬೇಕು, ಕಂಪ್ಲೀಟ್ ಅನ್ನೋದ ಸಾಲ ಮನ್ನಾ ಮಾಡ್ಬೇಕು ಇಂಥ ಪರಿಸ್ಥಿತಿಯಲ್ಲಿ. ಆದ್ರೆ ಈಗ ಬಿತ್ತನೆ ಬರ್ತದ, ಈಗ ಏನ ಬಿತ್ತೇವೆಲ್ಲ ಗೊತ್ತಿಲ್ಲ. ಯಾಕಂದ್ರೆ ಕೇಳಿ ನೀವು, ಮೊಳಕಾಲಿಗೆ ನೀರ್ ನಿಂತಾವ, ಎಲ್ಲಿದಲ್ಲೇ ಮಣ್ಣು ಕೊರದಿ ಗಾರಿ ಬಿದ್ದಾವ, ಆಯ್ತು, ಆ ನೀರ್ ಒಣಗ್ತಾವಿಲ್ಲ. ಕೆಲವು ಕಡೆಯಿಂದ ಹುಲ್ಲಾಗ್ಯದ, ಮೊಳಕಾಲಿಗೆ ಟಾಕಿ ಹುಲ್ಲಾಗ್ಯದ. ಅದು ಹುಲ್ಲೆಲ್ಲ ತೆಗಿಬೇಕಾದ್ರೆ ಸಿಕ್ಕಾಪಟ್ಟೆ ಖರ್ಚು ಬರ್ತದ. ಸಿಕ್ಕಾಪಟ್ಟೆ ಖರ್ಚು ಮಾಡಿ ಗಳೆ ಹೊಡೆದು ಬಿತ್ತಬೇಕಾದ್ರೆ ಅಂತ ಗಾಳಿ ಆಡ್ತದ. ಗಾಳಿ ಆಡಿದ ಬಳಿಕ ಬಿತ್ತಕ್ ಬರಲ್ರಿ ಬೀಜ ಇದ್ರು. ಅದಕ್ಕ ಇಂಥ ಟೈಮ್ನಾಗ ಎಲ್ಲೋ ಚಾರ ಚೂರ ಬಿತ್ತದಾದ್ರೆ ಗೋಧಿ ಇರ್ಬೋದು, ಕಡ್ಡಿ ಇರ್ಬೋದು, ಜ್ವಾಳ ಕುಸ್ಬಿ ಉಚಿತವಾಗಿ ಕೊಡ್ರಿ, ಗೊಬ್ಬರ ಉಚಿತವಾಗಿ ಕೊಡ್ರಿ ಅಂತ ನಮ್ ಬೇಡಿಕೆ ಅವ. ನೀವ್ ಇಟ್ಟು ಮಾಡ್ಲಿಲ್ಲ ಅಂದ್ರೆ ನಿಮ್ದೇ ಸರ್ಕಾರ ರೀ. ಬಹುಶಃ ಒಂದು ಮಾತು ಹೇಳಿದ್ರೆ ಯಾರೋ, ಒಂದ್ ವೇಳೆ ನೀವು, ನಾ ಸರ್ಕಾರಕ್ಕೆ ಒಂದು ವಿನಂತಿ ಮಾಡ್ತಾ ಇದ್ದೀನಿ, ಅದ್ ಅದರಂತೆ ನೀವು ಒಂದ್ ವೇಳೆ ರೈತನಿಗೆ ಈ ತರ ನೀವು ಕಾಡಿದೆ ಆದ್ರೆ ನಿಮ್ ಸರ್ಕಾರಕ್ಕೆ ಚಲೋ ಆಗಲ್ಲ.
ಒಂದ್ ವೇಳೆ ಸರ್ಕಾರ ಬಗದೇ ಇದ್ರೆ ಮುಂದಿನ ನಡೆಯೇನು?
ಏನಿಲ್ಲ, ನಾವೆಲ್ಲ ಕೂತ್ ಮಾತಾಡಿದೆವು. ಒಂದ್ ವೇಳೆ ಇದನ್ನ ಆಂದೋಲನ ಇದು ಕೊನೆ ಅಲ್ಲ. ಒಂದ್ ವೇಳೆ ನೀವೇನಾದ್ರೂ ಪರಿಹಾರ ನೀವೇನಾದ್ರೂ ಘೋಷಣೆ ಮಾಡ್ಲಿಲ್ಲ, ನಮ್ ಪರವಾಗಿ ಇರ್ಲಿಲ್ಲ ಅಂದ್ರೆ ಮುಂದಿನ ವಿಚಾರ ಅದು ಬೇರೆ ಆಗ್ತದೆ. ಮತ್ತೆ ದೊಡ್ಡ ಪ್ರಮಾಣ, ಇದಕ್ಕಿಂತ ದೊಡ್ಡ ಪ್ರಮಾಣ ಏನದ, ಎಲ್ಲರೂ ಸೇರಿ ಆಂದೋಲನ ಮಾಡಕ್ಕೆ ನಾವು ರೆಡಿ ಇದ್ದೇವೆ. ಧನ್ಯವಾದಗಳು.